ಹಲೋ ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಗಿ ಸಿಹಿ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ರಾಗಿನ ನೀಟಾಗಿ ತೊಳೆದ್ಬಿಟ್ಟು 4-5 ಸಲ ಅದನ್ನು ಬಸ್ದು ಬಿಡಬೇಕು. ಅದಾದ ನಂತರ 2 ಅವರ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ,
ನಂತರ ಒಣಗಿದ ರಾಗಿನ ಬಾಣಲೆಲಿ ಒಂದು ಮೀಡಿಯಮ್ ಉರಿಲಿ ಒಂದು 5-10 ನಿಮಿಷ ಅದನ್ನು ಹುರ್ಕೊಳ್ಬೇಕು ನೀಟಾಗಿ. ಅದು ಹುರಿಬೇಕಿದ್ರೆ ಗೊತ್ತಾಗುತ್ತೆ, ಘಮ ಬರುತ್ತೆ ರಾಗಿದು. ಅದಾದಮೇಲೆ ಅದು ಚಟ್ಟಿ ಚಟ್ಟಿ ಅಂತ ಇರುತ್ತೆ, ಮತ್ತು ಬಾಯಿಗೆ ಹಾಕ್ಕೊಂಡ್ರೆ ಕಟ್ಟಿ ಕಟ್ಟಿ ಅನ್ನತ್ತೆ. ಅದಾದ ನಂತರ ಮಿಲ್ ಮಾಡಿಸ್ಕೊಂಬಂದು ಇಲ್ಲಿ ನಾನು ಪಾಕ ಕಾಯಕ್ಕೆ ಇಡ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಈ ಥರ ಒಂದು ಬೌಲಲ್ಲಿ 1.5 ಬೌಲು ನಾನು ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕ್ಬಿಟ್ಟು ಈ ರೀತಿ ಎರಡೆಳೆ ಪಾಕ ಬರೋ ಥರ ನೀಟಾಗಿ ಕಾಸ್ಕೊಂಡು ನಂತರ ಕಡಲೆ ಬೀಜ ಮತ್ತು ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಖರ್ಜೂರ ಎಲ್ಲದನ್ನು ಕೂಡ ತುಪ್ಪದಲ್ಲಿ ಹುರ್ಕೊಂಡ್ವಿ. ಇದು ಆಪ್ಷನಲ್, ಹಾಕ್ಕೊಂಡ್ರೆ ಹಾಕ್ಕೊಬೋದು, ಬಿಟ್ಟರೆ ಬಿಡ್ಬೋದು. ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಈ ರೀತಿ ಹಾಕಿಬಿಟ್ಟು. ನಂತರ ಮಿಲ್ ಮಾಡಿಸ್ಕೊಂಬಂದಿರೋ ಹಿಟ್ಟನ್ನು ಜಲ್ಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು, ಹಾಗೆ ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋ ಎಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡ್ವಿ. ಅದ್ರ ಮೇಲೆ ಪಾಕ ಕಾಸಿದ್ವಲ್ಲ, ಅದನ್ನು ಸ್ವಲ್ಪ ಲೋಟಕ್ಕೆ ಸೋಸ್ಕೊಬೇಕು. ಅದರಲ್ಲಿ ಏನೇ ಕಸ ಇದ್ದರೂ ಕೂಡ ಹೋಗುತ್ತೆ. ಅದಾದಮೇಲೆ ಸ್ವಲ್ಪ ಹಿಟ್ಟಿಗೆ ಪಾಕನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಬೇಕು. ಒಂದೇ ಸಲ ಹಾಕ್ಕೊಳಕ್ಕೆ ಹೋಗ್ಬಿಡಿ, ತೆಳುವಾದರೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿದ್ದಿ ಇಟ್ಕೊಳ್ಳಿ. ಹದವಾಗಿ ಮಿದ್ದಿಟ್ಕೊಬೇಕು. ಆ ಥರ ಹದವಾಗಿ ಮಿದ್ದಿಟ್ಕೊಂಡ್ರೆ ಉಂಡೆ ನೀಟಾಗಿ ಬರುತ್ತೆ.
ನೀವು ಕೂಡ ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟ ಆಗುತ್ತೆ. ಈ ಉಂಡೆನ ತಿಂದರೆ ಸಣ್ಣ ಹುಡುಗ್ರು ನಾವು ಅಂಗನವಾಡಿಗೆ ಹೋಗ್ಬೇಕಿದ್ರೆ ಕಡಲೆ ಹಿಟ್ಟು ಉಂಡೆ ಕೊಡೋರು, ಅದು ನೆನಪಾಯಿತು ನನಗೆ. ಅದೇ ಥರ ಟೇಸ್ಟ್ ಇದೆ ಇದು.
ಹಿಂದಿನವರು ಮೈಯಲ್ಲಿ ಪಿತ್ತಗಂದೆ ಥರ ಆದರೆ ಮುದ್ದೆ ತಪ್ಪಲಿ ನೀರು ಕಾಸ್ಕೊಂಡು ಸ್ನಾನ ಮಾಡಿ ನಂತರ ಈ ಉಂಡೆನ ಸೇವಿಸ್ತಾ ಇದ್ದರು, ವಾಸಿಯಾಗದಂತೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಮನೇಲಿ ಕೂಡ ಮಾಡಿಕೊಂಡು ಟೇಸ್ಟ್ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.